ಇಂದು ಗಜೇಂದ್ರಗಡ ಪಟ್ಟಣದಲ್ಲಿ ಮಸ್ಜಿದ್ ಎ ಉಮರ್ ಫಾರೂಕ್ ಮತ್ತು ಅರೇಬಿಕ್ ಸ್ಕೂಲ್ ಕಮಿಟಿಯಿಂದ ಹೊಸದಾಗಿ ನಿರ್ಮಿಸಲ್ಪಟ್ಟ ಮಸೀದಿ ಮಸ್ಜಿದ್ ಎ ಉಮರ್ ಫಾರೂಕ್ ಕಟ್ಟಡದ ಉದ್ಘಾಟನಾ ಸಮಾರಂಭ ರವಿವಾರ ದಿನ ಜನತಾ ಪ್ಲಾಟ್ ಹಿಂದುಗಡೆ ಇರುವ ನದಾಫ್ ಪ್ಲಾಟ್ನಲ್ಲಿ ನೆರವೇರಿಸಲಾಯಿತು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಭಾರತದ ಸಂವಿಧಾನ ಪ್ರಸ್ತಾಪನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕವಾಗಿ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳು 26ನೆಯ ತಾರೀಕಿನ ಈ ದಿವಸ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಾವು ನಮ್ಮನ್ನೊಳಗೆ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.
ಎಲ್ಲರೂ ಕೊಡಬೇಕಾಗಿ ವಿನಂತಿ.
ಇನ್ನು ಈ ಕಾರ್ಯಕ್ರಮ ಉದ್ಘಾಟಕರು ಸನ್ಮಾನ್ಯ ಶ್ರೀ ಮಿಥುನ್ ಪಾಟೀಲ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇವತ್ತಿನ ದಿವಸ ಈ ಒಂದು ನಮ್ಮ ಹೊಸದಾಗಿ ಮಸ್ಜಿದ್ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸ್ತಾ ಇದ್ದು, ಮೊದಲನೇದಾಗಿ ಈ ಸ್ಥಳವನ್ನು ದಾನ ಕೊಟ್ಟಂತ ಎಲ್ಲ ನಮ್ಮ ಬಂಧುಗಳಿಗೆ ಜನಾಬ್ ಮಹಬೂಬ್ ಸಾಬ್ ಹೊನ್ನೂರ್ ಸಾಬ್ ನದಾಫ್, ಜನಾಬ್ ಮೊಹಮ್ಮದ್ ಅಲಿ ಹೊನ್ನೂರ್ ಸಾಬ್ ನದಾಫ್, ಜನಾಬ್ ಹುಸೇನ್ ಶಾ ಹೊನ್ನೂರ್ ಸಾಬ್ ನದಾಫ್, ಜನಾಬ್ ಜಾವೇದ್ ನಬಿ ಸಾಬ್ ನದಾಫ್, ಜನಾಬ್ ಇಬ್ರಾಹಿಂ ಹುಸೇನ್ ಸಾಬ್ ನದಾಫ್ ಎಲ್ಲರಿಗೂ ಅವರಿಗೆ ತುಂಬ ತುಂಬ ಅಭಿನಂದನೆಗಳನ್ನು ತಮ್ಮೆಲ್ಲ ಸಮಾಜದ ಬಂಧುಗಳ ವತಿಯಿಂದ, ನಮ್ಮೆಲ್ಲರ ನಾಗರಿಕರ ವತಿಯಿಂದ ಅವರಿಗೆ ತುಂಬ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅಂತ ಒಂದು ವಿಚಾರದಲ್ಲಿ ಇವತ್ತು ಅವರು ಎಲ್ಲರಿಗೂ ಒಂದು ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸ್ಥಳದ ಒಂದು ಅವಕಾಶವನ್ನು ಮಾಡಿಕೊಟ್ಟು ಸಮಾಜದವರಿಗೆ ಒಂದು ಕೃತಜ್ಞತೆಗಾಗಿ ಇವತ್ತೇನು ಇಂಥ ಒಂದು ಮಸೀದಿಯನ್ನ ಇದನ್ನ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೆ ತುಂಬ ಅಭಿನಂದನೆ. ಯಾಕಂತಂದ್ರೆ ಇವತ್ತು ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮೆಲ್ಲ ಹಿಂದೂ ಧರ್ಮ ಇರಲಿ, ಮುಸ್ಲಿಂ ಧರ್ಮ ಇರಲಿ, ಯಾವುದೇ ಧರ್ಮ ಇರಲಿ, ಇವತ್ತು ನಾವೆಲ್ಲವೂ ಕೂಡ ಏನು ಒಂದು ನಮ್ಮ ಧರ್ಮದ ವಿಚಾರಗಳಂಗೆ ನಾವು ನಡೆದುಕೊಂಡು ಹೋಗ್ತಕ್ಕಂಥದ್ದು ಇವತ್ತೆಲ್ಲ ಇದೆ. ಇವತ್ತು ನೀವೆಲ್ಲ ಇವತ್ತು ಹೇಳಿದ್ರಿ, ಇವತ್ತು ನಮ್ಮ ಈ ಭಾರತದ ಒಂದು ಸಂವಿಧಾನವನ್ನ, ಪೀಠಿಕೆಯನ್ನು ಓದೋ ಮೂಲಕ ನಾವೆಲ್ಲರೂ ಅದನ್ನ ಅಳವಡಿಸ್ಕೊಂಡು ಆ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು.
ಇನ್ನು ಈ ಉದ್ಘಾಟನೆ ಅಧ್ಯಕ್ಷರಾದ ಮೌಲಾನಾ ಜಕ್ರಿ ಸಾಹೇಬ್ ಪಾಶಿ ಇವರು ಈ ಕಾರ್ಯಕ್ರಮದ ಅಧ್ಯಕ್ಷೀಯ ಭಾಷೆಯನ್ನು ಮಾತನಾಡಿದರು.
इसलिए कि आज इस सरज़मीन पर अल्लाह के घर की तामीर के बाद मुस्तकिल तौर पर इसका इफ्तिताह अमल में आ रहा है। अल्लाह ताला इस मस्जिद को और तमाम मसाजिद को ता क़ियाम क़यामत अमाल खैर से, पंजवक्ता नमाज़ों से, दावत व तबलीग की मेहनत से और दीगर जितने अमाल और अफ़आल खैर के किए जाते हैं उन तमाम से आबाद रखे और इसमें हिस्सा लेने वाले तमाम अहबाब को अल्लाह ताला इसका बेहतर बदला दुनिया व आखिरत में नसीब फरमाए। नबी अकरम सल्लल्लाहु अलैहि वसल्लम का फरमान है कि जो एक मस्जिद बनाए, एक अल्लाह का घर तामीर करे, तो अल्लाह ताला इसके बदले उसके आखिरत में जन्नत में एक महल, जन्नत में एक घर उसके लिए तामीर फरमा देते हैं। तो ये खुशखबरी है उन तमाम लोगों के लिए जो मस्जिद की तामीर में हिस्सा लें, किसी भी हैसियत से, माली हो, अखलाकी हो, जिस्मानी हो, वक्त के एतबार से हो, मशवरों के एतबार से हो या मोहब्बत भरी निगाहों से हो, जिन्होंने भी इसकी तामीर में हिस्सा लिया और जिस एतबार से भी हिस्सा लिया, अल्लाह उन सबको इसका बेहतर बदला आखिरत में जन्नतुल फिरदौस की सूरत में नसीब फरमाए।
ಈ ಕಾರ್ಯಕ್ರಮದಲ್ಲಿ ಶ್ರೀ ಮಣಿಪ್ರ ವಿಜಯ ಮಹಂತ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು.
ಜಗತ್ತಿನ ಎಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ, ಸೂಫಿಗಳನ್ನ, ಸಂತರನ್ನ, ಪೈಗಂಬರನ್ನ ಸ್ಮರಿಸುತ್ತಾ ಇವತ್ತು ಗಜೇಂದ್ರಗಡ ಮಹಾನಗರದಲ್ಲಿ ಬಹಳ ಸಂತೋಷ ಸಮಾರಂಭ. ಮಸ್ಜಿದ್ ಉಮರ್ ಫಾರೂಕ್ ಮತ್ತು ಅರಬ್ಬಿ ಸ್ಕೂಲ್ ಕಮಿಟಿಯಿಂದ ಹೊಸದಾಗಿ ನಿರ್ಮಿಸಲ್ಪಟ್ಟಂಥ ಮಸ್ಜಿದ್ ಉಮರ್ ಫಾರೂಕ್ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದಂಥ ಇವತ್ತಿನ ವಿಶೇಷವಾದ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಬೇಕಾಗಿತ್ತು ನಮ್ಮ ಅತ್ಯಂತ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಜೆ.ಎಸ್. ಪಾಟೀಲ್ರು. ಅವರ ಅನುಪಸ್ಥಿತಿಯಲ್ಲಿ ಅವರು ಚಿರಂಜೀವಿ ಬಂದಿದ್ದಾರೆ. ಮಿಥುನ್ ಅವರೇ, ನಮ್ಮ ಅತ್ಯಂತ ಪ್ರೀತಿಯ ಮಾಜಿ ಶಾಸಕರಂತ ಹಸನ್ ಸಾಬ್ರೆ, ವೇದಿಕೆಯಲ್ಲಿ ಆಚರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮಹಾಜನಗಳೇ, ಬಹಳ ಸಂತೋಷ ಸಮಾರಂಭ.
ಇವತ್ತು ಮಹಾನಗರದಲ್ಲಿ ಒಂದು ವಿಶೇಷವಾದಂಥ ಪ್ರಾರ್ಥನಾ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥದ್ದು ಬಹಳ ಸಂತೋಷ. ಯಾಕಂದ್ರೆ ಇದ್ರ ದಾನ ಕೊಡ್ತಾರೆ ಐದು ಜನ ಅಣ್ತಮ್ಮಿದ್ರು. ಈ ಜಗತ್ತಿನವನ್ನ ಏನು ಮಾಡಿದ ಅಂತ ತಿಳ್ಕೊಳ್ಳಿಕ್ ಬೇಕು. ಹಗ ಹುಟ್ಟಿದೆ, ಹಗ ಸತ್ಯ, ಹಗ ಇದ್ದೆ ಅನ್ನೋದಕ್ಕಿಂತ ಈ ಜಗತ್ತಿನ ಏನು ಹುಟ್ಟಿದಕ್ಕೆ ಏನು ಸಾಧ್ಯ, ಏನು ಮಾಡಿದೆ, ಏನಾದ್ರು ಉಳಿಬೇಕು ತಾನೇ ಇಲ್ಲಿ ಹುಟ್ಟಿದ ಮೇಲೆ. ಅದಕ್ಕೆ ಮರ್ತ್ಯ ಲೋಕವೆಂಬುದು ಕತ್ತಾರನ ಕಮ್ಮಟವಯ್ಯ. ಇದೊಂದು ಟಂಕಸಾಲೆ. ಇಲ್ಲಿ ಹುಟ್ಟುವಂಥ ವ್ಯಕ್ತಿ, ಇಲ್ಲಿ ಮಾಡುವಂತಕ್ಕೆ ಹುಟ್ಟುವಂಥ ನಾಣ್ಯ, ಕೊಟ್ಟಿ ನಾಣ್ಯ, ಕೊಟ್ಟಿ ವ್ಯಕ್ತಿಗಳು ಯಾರು ಆಗಬಾರ್ದು. ಏನಾದ್ರು ಈ ಲೋಕಕ್ಕೆ ಏನಾದ್ರು ಸಮರ್ಪಣೆ ಮಾಡಿ ಹೋಗ್ಬೇಕು. ಅದಕ್ಕಂತ ದೃಷ್ಟಿಯಿಂದ ಐದು ಜನ ಅಣ್ತಮ್ಮಂದಿರು ದಾನ ಮಾಡಿದ್ರು. ಇದು ಬಹಳ ಸಂತೋಷ ಕೆಲಸ. ಅದಕ್ಕೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಜನ್ನತ್ ಕಹಾ ಹೈ, ಹಮಾರೆ ಪಾಸ್ ಹೈ, ದೂರ್ ನಹೀ ಹೈ. ಎಲ್ಲಿ ಐತ್ ಖಾಲಿ ಜಗತ್ ಹೋಗ, ಅಲ್ಲಿ ಹೋಗ 28 ದೇವ್ರು ಹೋಗ್ತಾರೆ ನೀವೆಲ್ಲ. ಒಂದರ ದೇವ್ರ ಭೇಟಿ ಆಗ್ಯಾವ? ನಿಜವಾಗ್ಲೂ ಕೂಡ ನಮ್ಮ ಇಸ್ಲಾಂ ಧರ್ಮದವರು ಒಂದು ಪ್ರಾರ್ಥನಾ ಮಾಡ್ತಾರೆ, ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ. ದೇವ್ರು ಒಬ್ಬನೇ ಇರವ, ಜಗತ್ತ ಒಬ್ಬನೇ ಇರವ, ನಿನ್ ಬಿಟ್ಟು ದೊಡ್ಡವ್ರು ಯಾರು ಇಲ್ಲ ಅಂತ. ಎಲ್ಲ ಏಕಂ ಸದ್ವಿಪ್ರ ಬಹುಧಾ ವದಂತಿ, ಎಲ್ಲಾರು ಅದನ್ನ ಹೇಳಿದ್ರು. ಅದಕ್ಕಂತ ದೃಷ್ಟಿಯಿಂದ ಇಸ್ಲಾಂ ಧರ್ಮ ಸುಮಾರು 8000 ವರ್ಷ ಇತಿಹಾಸದ ಇಸ್ಲಾಂ ಧರ್ಮಕ್ಕೆ. ಅದಕ್ಕಂಥ ದೃಷ್ಟಿಯಿಂದ ಇಸ್ಲಾಂ ಶಾಂತಿ. ಅದಕ್ಕಂತ ದೃಷ್ಟಿ ನಾವು ನನಗೆ ಏನು ಭಾಸ ಆಗ್ತಂದ್ರೆ ಇವತ್ತು ನಾವು ನೀವೆಲ್ಲ ಸೇರ್ಕೊಂಡು ಮಕ್ಕಾದ ಗದಿ ಹೆಂಗೆ ಅನ್ಸಕತ್ತಿ ಇವತ್ತಿನ ದಿವಸ ಮಕ್ಕಾ ದೇಶದೊಳಗೆ. ಅಷ್ಟು ಸಂತೋಷ ಐತೆ ನಮಗೆಲ್ಲ. ಜಾತಿ ನಾವು ಮಾಡ್ಕೊಂಡಿವಿ, ಧರ್ಮ ದೇವ್ರು ಮಾಡ್ಯಾನ. ಅದಕ್ಕೆ ಜಾತಿ ಜಾತಿ ಮತ್ ಪೂಛೋ ಪರ್ ಜ್ಞಾನ ಪೂಛ್ ಲೋ. ಏನು ಜಾತಿ? ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಇವತ್ತು ವಿಶೇಷವಾಗಿ ಉದ್ಘಾಟನೆ ಸಮಾರಂಭ ಇದು ಮಾಡಿದ್ರೆ ಆ ಸಂತೋಷ ಸಮಾರಂಭ. ನಮ್ಮ ದೇಶದ ಸಂವಿಧಾನ ಮೇಲೆ ಉದ್ಘಾಟನೆ ಮಾಡಿದ್ರೆ ಇದು ವಿಶೇಷವಾದ ಸಮಾರಂಭ ಇತ್ತು ಇವತ್ತಿನ ದಿವಸ. ಬಹಳ ಸಂತೋಷ ಸಮಾರಂಭ. ಅದಕ್ಕೆ ಮುಸ್ಲಿಂ ಸಮಾಜದವರು ಕುರಾನ್ನಲ್ಲಿ ಬರೀ ಶಾಂತಿ, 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 ಬೇರೆ ಏನು ಕುರಾನ್ ಹೇಳಿಲ್ಲ. ನನ್ನ ಹತ್ರ ಕುರಾನ್ ಐತೆ, ಓದ್ತೀನಿ. ಮ್ಯಾಗ ಅರಬ್ಬಿ ಕನ್ನಡ ಕರ್ಗೈತಿ, ಓದ್ತೀನಿ ಯಾವಾಗಲೂ ಎಲ್ಲ. ಅದಕ್ಕೆ ಇಸ್ಲಾಂ ಧರ್ಮ ಶ್ರೇಷ್ಠವಂತ ಧರ್ಮ ಇದು. ಅದಕ್ಕೆ ಬೇರೆ ಬೇರೆ ಅಪರಾಧ ಮಾಡ್ಕೊಂಡು ಕೆಲಸ ಏನಿಲ್ಲ. ಒಂದೊಂದು ಸಮಾಜಕ್ಕೆ ಒಂದು ಧರ್ಮ, ಒಂದೊಂದು ಸಮಾಜಕ್ಕೆ ಒಂದು ರೀತಿ ಧರ್ಮ ಆಚರಣೆ ಇರ್ತಾವೆ. ಅದಕ್ಕೆ ಇಸ್ಲಾಂ ಧರ್ಮದೊಳಗೆ ಐದು ಪಂಚಾಚಾರಗಳು, ಲಿಂಗಾಯತರೊಳಗೆ ಐದು ಪಂಚಾಚಾರ, ಮುಸ್ಲಿಂ ಧರ್ಮ ಐದು ಪಂಚಾಚಾರಗಳು. ಯಾವ ಐದು ಪಂಚಾಚಾರ? ನಮ್ಮಲ್ಲಿ ಹೇಳ್ತೀವಿ, ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಅಂತ. ಇಸ್ಲಾಂ ಧರ್ಮದಾಗ ಅದಾವು ಪಂಚಾಚಾರಗಳು, ಶ್ರೇಷ್ಠವಾದ ಆಚಾರಗಳು ಇಸ್ಲಾಂ. ಅವು ಐದು ಆಚರಣೆಗಳು ಯಾವುವು? ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್. ಇದು ಬಹಳ ಕಟ್ಟುನಿಟ್ಟಾದ ಆಚರಣೆಗಳು. ಅಂದ್ರೆ ಜಗತ್ತು ಬಹಳ ಜಾತಿ, ಬಹಳ ಧರ್ಮಗಳದಾವು.
ಅವ್ರು ಒಂದ್ಸರಿ ಬರಕ ದೇವಸ್ಥಾನ ಗುಡಿಗುಂಡಾರಗಳಿಗೆ ಒಂದೇ ಸರಿ ನಾ ಹುಣಿಗೆ ಹೋದ್ರಾತ್, ಅಮಾಚ್ಗೆ ಹೋದ್ರಾತ್, ಹಬ್ಬಕ್ಕೆ ಹೋದ್ರಾತ್, ದಿಬ್ಬಕ್ಕೆ ಹೋದ್ರಾತ್, ಹೋಗಿದ ವರ್ಷಕ್ಕೆ ಒಂದ್ಸಲ ಹೋಗ್ತಾರ. ಇಸ್ಲಾಂ ಧರ್ಮದಾಗ 5 ಹೊತ್ತು ನಮಾಜ್ ಮಾಡ್ತಾರೆ. ಜಗತ್ತಿನ ಶ್ರೇಷ್ಠವಾದ ಸಮಾಜ ಇಸ್ಲಾಂ ಧರ್ಮ. 5 ಹೊತ್ತು ದೇವ್ರ ಪ್ರಾರ್ಥನೆ ಮಾಡ್ತೀರಿ ನೀವು. ಉಳಿದವ್ರು ಒಂದು ಹೊತ್ತು ಮಾಡೋದು, ಒಂದು ಹೊತ್ತು ಮಾಡೋದಿಲ್ಲ ಯಾರು. ಒಪ್ಪತ್ತು ಮಾಡೋದಿಲ್ಲ, 20 ಮಾಡೋದಿಲ್ಲ, ತಿಂಗಳಿಗೊಮ್ಮೆಲ್ಲ, ವರ್ಷಕ್ಕೊಮ್ಮೆ ಪ್ರಾರ್ಥನೆ ಮಾಡೋ ಮಂದಿ ಜಗತ್ತು ಬೇರೆ ಇದ್ರು. ಅದಕ್ಕೆ ಇಸ್ಲಾಂ ಧರ್ಮ ಶ್ರೇಷ್ಠವಾದಂಥ ಧರ್ಮ. ಕುರಾನ್ ಬರೀ ಶಾಂತಿ, ಸಮಾಧಾನ, ತಾಳ್ಮೆ, ಇದೈತೆ, ಬೆತ್ತ ಹೇಳಿಲ್ಲ, ಏನು ಕೆಟ್ಟದ್ದು ಹೇಳಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವತ್ತ 5 ಹೊತ್ತು ನಮಾಜ್ ಮಾಡ್ತೀರಿ, ಪ್ರಾರ್ಥನೆ ಮಾಡ್ತೀರಿ. ಜಗತ್ತಿಗೆ ಯಾರು ಮಾಡಂಗಿಲ್ಲ, 5 ಹೊತ್ತು ದೇವ್ರ ಪ್ರಾರ್ಥನೆ ಮಾಡಂಗಿಲ್ಲ. ಮಾಡ ನೀವು ಈ ಸಮಾಜ ಒಂದ ಮತ್ತೆ ಬೇರೆ ಯಾರು ಮಾಡಂಗಿಲ್ಲ. ರಂಜಾನ್ ತಿಂಗಳದೊಳಗೆ ಉಪವಾಸ ಮಾಡ್ತೀರಿ ನೀವೆಲ್ಲ. ಯಾರು ಮಾಡ್ತಾರೆ ಉಪವಾಸ ಜನಗಳು? ಬೇರೆ ಯಾರು ಮಾಡಂಗಿಲ್ಲ. ಶಿವರಾತ್ರಿ ಅಂತ ಮಾಡ್ತಾರೆ ನಮ್ಮ ಜನ, ಹಿಂದೂ ಶಿವರಾತ್ರಿ ಅಂತ. ಬೆಳಗ್ಗೆ ಎದ್ದು ಉಂಟು ಅವ್ರು ಉಪ್ಪಿಟ್ಟು ತಿಂದು ಒಂದ್ ಎರಡು ತಂಬಿ ಚಹಾ ಕುಡಿದು ನಾವಿವತ್ತು ಉಪವಾಸ ಅಂತ. ಇದು ಉಪವಾಸ ಅಲ್ಲ, ಉಪಾಸನೆ. ಉಪವಾಸ ಅಂದ್ರೆ ಏನು? ಎರಡು ಶಬ್ದ ಅದಾವು, ಉಪ ಮತ್ತು ವಾಸ ಅಂತ. ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ಯಾರ ಸಮೀಪ? ಹೊಲ, ಮನೆ, ಹೆಂಡತಿ, ಮಕ್ಕಳು ಎಲ್ಲ ಒಂದು ತಾನೇ ತಾನಾಗಿ ದೇವ್ರ ಧ್ಯಾನದ ಅಲ್ಲ ಅಂತ ಹೇಳಿರ್ತಕ್ಕಂಥದ್ದು ಉಪಾಸನೆ. ಅದು ಉಪವಾಸ ಅಂತಾರೆ, ಅದಕ್ಕೆ ಉಪವಾಸ. ಜಗ್ಗ ತಿಂದು ಅದು ಉಪವಾಸ, ಉಪವಾಸ ಅಲ್ಲ ಅದು. ಅದು ಉಪವಾಸ ಅಲ್ಲ ಅಲ್ಲ. ಅದಕ್ಕೆ 5 ಹೊತ್ತು ಪ್ರಾರ್ಥನೆ ಮಾಡ್ತೀರಿ ನೀವು, 5 ಹೊತ್ತು. ರಂಜಾನ್ ತಿಂಗಳದ ಉಪವಾಸ ಮಾಡ್ತೀರಿ. ಜಕಾತ್, ನಾವು ದುಡ್ದಂತ ಹಣ ಸ್ವಲ್ಪ ದಾನ ಮಾಡೋದಂತ ಐತಿ, ಇದು ಶಾಸ್ತ್ರ ದಾನ. ಕಲ್ಮ ಅಂದ್ರೆ ದೀಕ್ಷೆಯನ್ನು ಹೊಂದದೈತಿ. ಮತ್ತೆ ಈ ಮುಸ್ಲಿಂ ಸಮಾಜ ಹುಟ್ಟಿದ ಮೇಲೆ ಸಾಯದ್ರಾಗ ಒಮ್ಮೆ ಮಕ್ಕ ಹೋಗುದು. ಇವು ಕಟ್ಟುನಿಟ್ಟಾದ ಆಚರಣೆಗಳೆಲ್ಲ ಇವು. ಅದಕ್ಕೆ ನಾವೆಲ್ಲ ಅರ್ಥೈಸ್ಕೊಂಡು ಹೋದ ಮತ್ತೆ ಯಾವ ಧರ್ಮದಾಗ ಹುಟ್ತೀವಿ ಆ ಧರ್ಮದ ಪರಿಪಾಲನೆ ಮಾಡ್ಬೇಕು. ಇನ್ನೊಂದು ಧರ್ಮದ ಏನು ಸಂಖ್ಯೆ ಸಂತೋಷ ಪಡೋದು ಗೊತ್ತು, ನಂದ ಚಲೋ, ನಂದ ಚಲೋ, ನಾನ ಚಲೋ ಅಂದ್ರೆ ನಮ್ಮ ಮತ್ತೆ ಮೂರ್ಖ ಜಗತ್ತಿಗೆ ಯಾರು ಇಲ್ಲ ಇಲ್ಲ. ಅದಕ್ಕೆ ಜಗತ್ತಿಗೆ ಎಷ್ಟೇ ಧರ್ಮ ಏನೇ ಇರಲಿ, ಎಲ್ಲ ಒಂದು ಏಕಂ ಸತ್ಯ ಬಹುಧಾ ವದಂತಿ, ಒಂದಿದ್ದು ಅನಂತ ಹೇಳ್ಕೊತ ಹೋಗ್ಯಾರ ಅಷ್ಟ. ಪೈಗಂಬರ 571ರಲ್ಲಿ ಹುಟ್ಟಿದ, ಚಿಕ್ಕ ವಯಸ್ಸು ತಂದೆ ತಾಯಿ ಹೋದ್ರು, ಎಲ್ಲ ಮಾಡಿದ್ರು. ಅಲ್ಲ, ನಿರಕ್ಷರಿ ಪೈಗಂಬರ್ ಎಂಥ ಜ್ಞಾನಿ ಇದ್ದ, ಅಪ್ರತಿಮ ಜ್ಞಾನಿ, ದೇವದೂತ, ಪ್ರಾಫೆಟ್, ಪ್ರವಾದಿ, ಇಸ್ಲಾಂ ಧರ್ಮ ಕೊನೆಯ ಪ್ರವಾದಿ. ಎಲ್ಲವೂ ಮಾಡಿ ಕೊನೆ ಎಲ್ಲ ಆಯ್ತು. ಖದೀಜಾ ಇವ್ನ ವಿಶ್ವಾಸ ಮಾಡ್ಕೊಂಡು ಅವನ ಮದುವೆ ಆದ್ಲು. ಕೊನೆಗೆ ಎಲ್ಲವನ್ನು ಮಾಡಿ ಕೊನೆ ಸಾಕು ಬಿ ಜಗತ್ತಿನ ಅದಾದ ಹೆಗಲ ಒಂದು ಸ್ಯಾದರ್ ಅಲ್ಲ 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 ಅಂದ್ಬಿಟ್ಟು ಮತ್ತು ಶಬ್ದ ಐತಿಲ್ಲ. ಅದಕ್ಕೆ ಮಾಡಿಕೊಂಡು ಕೊನೆಗೆ ಇವನು ಭಕ್ತಿಗೆ ಮೆಚ್ಚಿ ಅಲ್ಲ ಸಂದೇಶ ಕಳಿಸಿದ, ಸಂದೇಶವನ್ನು. ಅದೇ ಕುರಾನ್. ಅಲ್ಲ ಏನ್ ಪೈಗಂಬರ್ ಸಂದೇಶ, ಅದೇ ಕುರಾನ್. ಕುರಾನ್ದೊಳಗೆ ಏನು ಎಲ್ಲ ಐತೆ ಅದ್ರಾಗ, ಏನ್ ಬೇಕು ಎಲ್ಲ ಐತೆ ಅದ್ರಾಗ. ಸಮಾಧಾನ, ಶಾಂತಿ, ಧರ್ಮ, ನೀತಿ ಎಲ್ಲ ತತ್ವ ಐತೆ ಕುರಾನ್ದೊಳಗೆ. ಅದಕ್ಕೆ 1111 ಅಧ್ಯಾಯಗಳಿದಾವು, 6224 ಶ್ಲೋಕ ಅದಾವ ಅದ್ರಾಗ. ಅರ್ಥ ಮಾಡ್ಕೊಂಡು ಹೋಗು ಎಲ್ಲದು. ಇಂಥಾದ್ರ ಇಂಥಾದ್ರ ಹಿಂಗೈತಿ, ಎಲ್ಲ ಒಂದೊಂದು ಐತಿ, ಅದಕ್ಕೆ ಒಂದು ಅರ್ಥನ ಐತಿ.